Mangaluru ವಕೀಲರ ಸಂಘ ರಿಜಿಸ್ಟ್ರೇಟ್ Mangalore ಇದರ ವತಿಯಿಂದ ಎಡ್ವೊಕೇಟ್ಸ್ ಕಪ್ 2024 ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳ ಅಂತರ್ಜಿಲ್ಲಾ ವಕೀಲರ ಕ್ರಿಕೆಟು ಮತ್ತು ಥ್ರೋಬಾಲ್ ಪಂದ್ಯಾಟ ನಗರದ ಅಡ್ಯಾರ್ ಗ್ರೌಂಡ್ನಲ್ಲಿ ನಡೆಯಿತು. ದಕ್ಷಿಣ ಕನ್ನಡ ಜಿಲ್ಲಾ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಲ್ಲಿಕಾರ್ಜುನ ಸ್ವಾಮಿಯವರು ದೀಪ ಪ್ರಜ್ವಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. Mangalore ಇನ ವಕೀಲರು ಕೇವಲ ನ್ಯಾಯದಾನ ಮಾಡುವುದು ಮಾತ್ರವಲ್ಲದೆ ಈ ನಾಡಿನ ಸಂಸ್ಕೃತಿ ಮತ್ತು ಕ್ರೀಡೆಗಳಿಗೆ ಕೂಡ ಉತ್ತೇಜನ ಕೊಡುತ್ತಾ ವಕೀಲ ವೃತ್ತಿ ಜೊತೆಗೆ ಇಂತಹ ಕ್ರೀಡಾ ಸ್ಪರ್ಧೆಗಳಲ್ಲಿ ಪಾಲು ಪಡೆಯುತ್ತಿರುವುದು ಹರ್ಷದಾಯಕ ಎಂದರು.
Mangalore ಇನ ವಕೀಲರು ಅಂದರೆ Mangalore ಮತ್ತು ಉಡುಪಿ ಏನು ಈ ಪರಶುರಾಮ ಕ್ಷೇತ್ರದ ವಕೀಲರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ನೈಪುಣ್ಯತೆಯನ್ನು ಹೊಂದೋದ್ರ ಜೊತೆಗೆ ತಮ್ಮ ಸಂಸ್ಕೃತಿ ಮತ್ತು ಇತಿಹಾಸವನ್ನು ಸಹ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಿ. ತಮ್ಮ ಏನು ವಕೀಲಗಿರಿಯಲ್ಲಿ ಮಾತ್ರ ನೈಪುಣ್ಯತೆಯನ್ನು ತೋರಿಸದೆ ಕಂಬಳವನ್ನು ಆಸ್ವಾದಿಸುವಂಥದ್ದು, ಈ ನೆಲದ ಒಂದು ಯಕ್ಷಗಾನವನ್ನು ಪ್ರಮೋಟ್ ಮಾಡುವಂಥದ್ದು, ಹಾಗೆ ಆಹಾರ ಸಂಸ್ಕೃತಿಯನ್ನು ಉಳಿಸ್ಕೊಂಡು ನಮ್ಮ ಸಂಸ್ಕೃತಿಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುವಂಥ ಆಟಿಲೈಸುವಂಥ ಕಾರ್ಯಕ್ರಮ, ಹಾಗೆಯೇ ಆರೋಗ್ಯ ವೃದ್ಧಿಸುವಂಥ ಕಡೆಗೆ ಈ ರೀತಿಯ ಒಂದು ಕ್ರೀಡಾಕೂಟವನ್ನು ಆಯೋಜಿಸುವಂಥದ್ದು ಭಾಳ ಅತ್ಯಂತ ಸಂತೋಷದ ವಿಷಯ.
ರೀತಿಯ ಹೊಡೆತ, ಅದೇ ರೀತಿಯ ಕ್ಯಾಚ್ ಆಗುವ ಸಾಧ್ಯತೆ. ಆದ್ರೆ ಎಡವಟ್ಟು ಮಾಡಿಕೊಟ್ರು ಅಲ್ಲಿನ ಕ್ಷೇತ್ರ ರಕ್ಷಕ. ಒಂದು ರನ್ ಗಳಿಸ್ಕೊಂಡಿದ್ದಾರೆ ಸುನಿಲ್ ಶೆಟ್ಟಿ. Mangalore ಇನ ಪ್ರತಿಯೊಬ್ಬ ಆಟಗಾರ ಪ್ರತಿಯೊಂದು ಎಸೆತವನ್ನು ಆಕಾಶಕ್ಕೆ ಚಿಮ್ಮಿ ತೋರಿತಾ ಇದ್ದಾರೆ. ಕ್ಯಾಚ್ ನೀಡುವ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. 9 ರನ್ಗಳು ಬೇಕಿವೆ ಇನ್ನು. ಪ್ರವೀಣ್ ಹಾಗೂ ಸುನಿಲ್ ಅವರು ಯಾವ ರೀತಿ ಆಟ ಆಡ್ತಾರೆ ನೋಡ್ಬೇಕಾಗಿದೆ. ಎಲ್ಲಾ ಎಸೆತಕ್ಕೂ ಬೌಂಡ್ರಿ ಗಳಿಸುವಂತಹ ಪ್ರಯತ್ನ ಅಲ್ಲಿ ಎಡವಟ್ಟು ಮಾಡ್ಕೊಳ್ತಾ ಇದ್ದಾರೆ Mangalore ಎ ತಂಡದ ಆಟಗಾರರು. ಅದರ ಅವಶ್ಯಕತೆ ಇರಲಿಲ್ಲ, ಆದ್ರೆ ಅದೇ ಪ್ರಯತ್ನವನ್ನು ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಭರತ್ ರವರ ಬೌಲಿಂಗ್.
ಈ ಸಂದರ್ಭದಲ್ಲಿ ಕಂಬಳದ ಯಜಮಾನರಾದ ಹಿರಿಯರಾದ ನಾರಾವಿ ಯುವರಾಜ್ ಜೈನ್ ಮತ್ತು ಇರುವೈಲು ದೊಡ್ಡಗುತ್ತು ಜಗದೀಶ್ ಎಂ ಶೆಟ್ಟಿಯವರುಗಳನ್ನು ಕಂಬಳಾಭಿಮಾನಿಗಳು ವಕೀಲರ ವೃಂದದಿಂದ ಗೌರವಿಸಿ ಸನ್ಮಾನಿಸಲಾಯಿತು.
ಕಳೆದ ವರ್ಷ Mangalore ಇನ ಸುತ್ತಮುತ್ತ ನಡೆದಿರುವಂತಹ 8 ಕಂಬಳದಲ್ಲಿ 8 ಕಂಬಳಗಳಲ್ಲೂ ಕೂಡ ಪ್ರಥಮ ಬಹುಮಾನವನ್ನ ತಮ್ಮದಾಗಿಸಿಕೊಂಡವರು ಶ್ರೀಯುತ ಯುವರಾಜ್ ಜೈನ್. ಅದೇ ರೀತಿ ಈ ವರ್ಷ ನಡೆದಿರುವಂತಹ 7 ಕಂಬಳಗಳಲ್ಲಿ 7 ಕಂಬಳಗಳಲ್ಲೂ ಕೂಡ ಪ್ರಶಸ್ತಿಗಳನ್ನು ಪಡೆದುಕೊಂಡಿರತಕ್ಕಂಥವರು ಶ್ರೀಯುತ ಯುವರಾಜ್ ಜೈನ್. ಅದೇ ರೀತಿ ಶ್ರೀಯುತ ಯುವರಾಜ್ ಜೈನ್ ಅವರ ಸುಪುತ್ರ ಶ್ರೀ ರಕ್ಷಿತ್ ಜೈನ್ ವಕೀಲರಾಗಿಯೇ ಹೈಕೋರ್ಟ್ನಲ್ಲಿ ವೃತ್ತಿ ಜೀವನವನ್ನು ನಡೆಸುತ್ತಿದ್ದಾರೆ. ಇದು ನಮಗೆಲ್ಲರಿಗೂ ಕೂಡ ಸಂತೋಷದ ವಿಷಯ. ಅದೇ ರೀತಿ ಈ ವೇದಿಕೆ ಮೇಲೆ ಇನ್ನೋರ್ವರು ಸನ್ಮಾನ ಪಡೆದುಕೊಂಡವರು ಇರುವೈಲು ದೊಡ್ಡಕುತ್ತು ಜಗದೀಶ್ ಎಂ ಶೆಟ್ಟಿ ಇವರು ಮಾರಪ್ಪ ಶೆಟ್ಟಿ ಮತ್ತು ನಾಗಮ್ಮ ಶೆಟ್ಟಿ ಇವರ ಪುತ್ರರಾಗಿ ಜನಿಸ್ತಾರೆ. ಸುಮಾರು 150 ವರ್ಷಗಳಿಗಿಂತಲೂ ಹೆಚ್ಚು ವರ್ಷಗಳ ಕಾಲ ಇವರ ಕುಟುಂಬ ನಿರಂತರವಾಗಿ ಕಂಬಳದಲ್ಲಿ ಕೋಣಗಳನ್ನು ಓಡಿಸ್ತಾ ಮತ್ತು ಕಂಬಳ ಪರಂಪರೆಯನ್ನು ನಡೆಸ್ಕೊಂಡು ಬಂದಿರತಕ್ಕಂಥವ್ರು. ಕಂಬಳದ ಹಗ್ಗ ಹಿರಿಯ, ನೇಗಿಲು ಹಿರಿಯ, ನೇಗಿಲು ಕಿರಿಯ ಈ ಮೂರು ವಿಭಾಗಗಳಲ್ಲೂ ಕೂಡ ಕೋಣಗಳನ್ನು ಓಡಿಸ್ತಾ ಇದ್ದಾರೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಐವನ್ ಡಿಸೋಜ ಅವರು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ Mangalore ದಕ್ಷಿಣದ ಶಾಸಕರಾದ ಡಿ ವೇದವ್ಯಾಸ ಕಾಮತ್, ಕ್ಯಾಪ್ಟನ್ ಬ್ರಿಜೇಶ್ ಚೌಟ, Mangalore ಜಿಲ್ಲಾ ನ್ಯಾಯಾಧೀಶರುಗಳು ಪಾಲ್ಗೊಂಡರು. ಸಮಾರೋಪ ಸಮಾರಂಭದಲ್ಲಿ ದಕ್ಷಿಣ ಕನ್ನಡ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರವೀಂದ್ರ ಎಂ ಜೋಶಿ ಪಾಲ್ಗೊಂಡು ಗೆದ್ದ ತಂಡಗಳಿಗೆ ಅಭಿನಂದಿಸಿ ಮಾತನಾಡಿದರು. ಆ ಬಳಿಕ ಅವರು ಪ್ರಶಸ್ತಿ ವಿತರಿಸಿದರು.
ಇಂಥ ಒಂದು ಒಳ್ಳೆಯ ಕೆಲಸವನ್ನು Mangalore ವಕೀಲರ ಸಂಘದವರು ಆಯೋಜಿಸಿದ್ದಾರೆ. ಇಂಥ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸೋದ್ರ ಮುಖಾಂತರ ನಮ್ಮ ನಮ್ಮಗಳಲ್ಲಿ ಒಂದು ಆತ್ಮೀಯತೆ, ಸಹೋದರತ್ವ ಎಲ್ಲ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಏನಪ್ಪ ಅಂತಂದ್ರೆ ನಮ್ಮ ದೈಹಿಕ ಆರೋಗ್ಯವನ್ನು ಸಹಿತ ಕಾಪಾಡೋದಕ್ಕೆ ಇಂಥ ಕ್ರೀಡೆಗಳು ಸಹಕಾರಿ ಆಗ್ತದೆ. ಇಂಥ ಒಂದು ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ನಾವು ಭಾಗವಹಿಸ್ತಕ್ಕಂಥ ಒಂದು ಮನಸ್ಸೇನಿರ್ತಲ್ಲ ಅದು ಮಾತ್ರ ಮುಖ್ಯ ಆಗುತ್ತೆ. ಇಂಥ ಒಂದು ಕ್ರೀಡೆಯಲ್ಲಿ ತಾವೆಲ್ಲರೂ ಇಚ್ಛೆಪಟ್ಟು ಒಳ್ಳೆಯ ಮನಸ್ಸಿನಿಂದ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸಹಿತ ಏನಪ್ಪ ಅಂತಂದ್ರೆ ಒಳ್ಳೆಯದಾಗಲಿ.
ಆರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಕಾಂತರಾಜು ಅವರು ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಪಾಲ್ಗೊಂಡು ವಿಜೇತ ತಂಡಗಳನ್ನು ಅಭಿನಂದಿಸಿದರು. ಪಂದ್ಯಾಟದಲ್ಲಿ 3 ಜಿಲ್ಲೆಗಳಿಂದ 12 ಕ್ರಿಕೆಟ್ ತಂಡ ಮತ್ತು 9 ಥ್ರೋಬಾಲ್ ತಂಡಗಳು ಪಾಲ್ಗೊಂಡಿದ್ದವು. ಎರಡೂ ವಿಭಾಗದಲ್ಲೂ Mangalore ವಕೀಲರ ತಂಡ ಚಾಂಪಿಯನ್ ಆಗಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡರೆ, ಎರಡೂ ವಿಭಾಗದಲ್ಲಿ ಉಡುಪಿ ವಕೀಲರ ಸಂಘವು ಎರಡನೆಯ ಸ್ಥಾನವನ್ನು ಪಡೆಯಿತು. Mangalore ವಕೀಲರ ಸಂಘದ ಅಧ್ಯಕ್ಷರಾದ ಪೃಥ್ವಿರಾಜ್ ರೈ ಅವರು ಪ್ರಸ್ತಾಪಿಸಿ ಎಲ್ಲ ತಂಡ ಮತ್ತು ವಕೀಲರ ಸಂಘಗಳ ಪಾಲ್ಗೊಳ್ಳುವಿಕೆಗೆ ಕಾರ್ಯಕ್ರಮದ ಯಶಸ್ವಿಗೆ ಕಾರಣವಾಯಿತು ಎಂದು ಅಭಿನಂದಿಸಿದರು. Mangalore ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀಧರ ಎಣ್ಮಕಜೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದ ನಿರೂಪಣೆಯನ್ನು ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ವಿಕ್ರಮ್ ಪಡ್ವೆಟ್ನಾಯ ಮಾಡಿದರು.
ಎಡ್ವೊಕೇಟ್ಸ್ ಕಪ್ 2024 Mangalore ವಕೀಲರ ಸಂಘದ ಜೊತೆ Mangalore ಇನ ಪ್ರಸಿದ್ಧ ಉದ್ಯಮ ಸಂಸ್ಥೆ ರೋಹನ್ ಕಾರ್ಪೊರೇಷನ್ ಪ್ರಾಯೋಜಕತ್ವ ನೀಡಿ ಸಹಕರಿಸಿತು.